ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು R K International Appliances, Sunday Market ಎದುರು, ಜೆಎನ್ ರಸ್ತೆ, ದಾಂಡೇಲಿ. ದೀಪಾವಳಿ ಹಬ್ಬದ ಪ್ರಯುಕ್ತ ಭಾರೀ ಜನದಟ್ಟಣೆಯಲ್ಲಿ ಎಲ್ಲ ರೀತಿಯ ಅತ್ಯುತ್ತಮ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮತ್ತು ಪ್ರದರ್ಶನ. ಉಚಿತ ಗಿಫ್ಟ್ ಹ್ಯಾಂಪರ್ನೊಂದಿಗೆ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ಕೂಡಲೇ ಭೇಟಿ ನೀಡಿ. R K International Appliances, Sunday Market ಎದುರು, ಜೆಎನ್ ರಸ್ತೆ, ದಾಂಡೇಲಿ. ಸಂಪರ್ಕಿಸಬೇಕಾದ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ನಾಲ್ಕು ಆರು ಸೊನ್ನೆ ಎರಡು ಎರಡು ನಾಲ್ಕು. ದೀಪಾವಳಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಸಂಭ್ರಮಿಸಲು ಲೈಟ್ ಕಂಬದ ಕೆಳಗೆ ಅಂದರ್ ಬಹಾರ್ ಆಟ ಆಡುತ್ತಿದ್ದ ಏಳು ಎಲೆಮಾನವರಲ್ಲಿ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಐವರು ಎಲೆಮಾನವರನ್ನು ಬಂಧಿಸಿ ಐದು ಸಾವಿರದ ಐನೂರು ನಗದು ಹಣ, ಐವತ್ತೆರಡು ಇಸ್ಪಿಟ್ ಎಲೆಗಳು ಮತ್ತು ಒಂದು ಚಾಪೆ ವಶಪಡಿಸಿಕೊಂಡಿರುವ ಘಟನೆ ಇಂದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ನಡೆದಿದೆ. ಏಳು ಜನರಲ್ಲಿ ಇಬ್ಬರು ಎಲೆಮಾನವರು ಸ್ಥಳದಿಂದ ಕಾಲ್ಕಿತ್ತು ಪರಾರಿಯಾಗಿದ್ದು, ಪೊಲೀಸರು ಶೋಧ ಕಾರ್ಯ ನಡೆಸಿದ್ದಾರೆ. ಬಂಧಿತರಲ್ಲಿ ನಿರ್ಮಲ್ ನಗರದ ಐವತ್ತರ ಪ್ರಾಯದ ಶಿವರಾಯ್ ಹನುಮಂತ್ ಬೊಮ್ಮನಹಳ್ಳಿ, ಬಾಂಬುಗೇಟ್ ನಿವಾಸಿ ನಲವತ್ತೊಂದರ ಪ್ರಾಯದ ರಾಜು ವಸಂತ್ ಶಿಂಗೆ, ಮೂರು ನಂಬರ್ ಗೇಟ್ ನಿವಾಸಿ ಮೂವತ್ಮೂರರ ಪ್ರಾಯದ ಮೊಹಮ್ಮದ್ ಹುಸೇನ್ ಪೀರ್ ಸಾಬ್ ನದಾಫ್, ಮೂರು ನಂಬರ್ ಗೇಟ್ ನಿವಾಸಿ ಮೂವತ್ತಾರರ ಪ್ರಾಯದ ಸಿಕಂದರ್ ಮೆಹಬೂಬ್ ಬೇಪಾರಿ, ಕೋಗಿಲ್ಬಾನ್ ಗ್ರಾಮದ ನಿವಾಸಿ ಇಪ್ಪತ್ತೆಂಟರ ಪ್ರಾಯದ ಮೊಹಮ್ಮದ್ ಯಾಕೂಬ್ ಕಬೀರ್ ಪಟೇಲ್ ಈ ಐವರನ್ನು ಬಂಧಿಸಿ ಪ್ರಕರಣ ದಾಖಲಿಸಲಾಗಿದೆ. ಹಾಗೆಯೇ ಮೂರು ನಂಬರ್ ಗೇಟ್ ನಿವಾಸಿ ನಲವತ್ತೈದರ ಪ್ರಾಯದ ಮಕ್ಕುಂ ಸಾಬ್ ಅಬ್ದುಲ್ ಸಾಬ್ ನದಾಫ್ ಮತ್ತು ಹಳೆ ದಾಂಡೇಲಿಯ ಇಪ್ಪತ್ತೊಂಬತ್ತರ ಪ್ರಾಯದ ಆಸಿಫ್ ಹುಸೇನ್ ಕಾಸಿನ್ ಹಟ್ಟಿ ಈ ಇಬ್ಬರು ಪೊಲೀಸರ ದಾಳಿಯ ಸಂದರ್ಭದಲ್ಲಿ ಸ್ಥಳದಿಂದ ಕಾಲ್ಕಿತ್ತು ಪರಾರಿಯಾಗಿದ್ದಾರೆ. ಆರೋಪಿತರ ಮೇಲೆ ಕಲಂ ಎಂಬತ್ತೇಳು ಕೆಪಿ ಆಕ್ಟ್ ಪ್ರಕಾರ ಪ್ರಕರಣ ದಾಖಲಿಸಲಾಗಿದೆ. ಹೆಡ್ ಕಾನ್ಸ್ಟೇಬಲ್ ಮಹಾದೇವ್ ಬಳೆಗಾರ್ ಹೆಚ್ಚಿನ ತನಿಖೆ ನಡೆಸಿದ್ದಾರೆ.